ಮಂಡ್ಯ ಜಿಲ್ಲಾ ಪಂಚಾಯತ್ಗೆ ಪಿ ಸಿ ಜಾಫರ್ ಅವರನ್ನ ಆಡಳಿತಾಧಿಕಾರಿಯಾಗಿ ನೇಮಕ ಮಾಡಿದ್ದಷ್ಟೇ ಸರ್ಕಾರದ ಒಂದೆರಡು ಸಭೆಗಳಲ್ಲಿ ಭಾಗವಹಿಸಿದ್ದು ಬಿಟ್ಟರೆ ಇದುವರೆಗೂ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ. ಜಿಲ್ಲಾ ಪಂಚಾಯತ್ನಲ್ಲಿ ಬಾಕಿ ಉಳಿದಿರುವ ಕೇಸ್ಗಳಿಗೂ ದಿನಾಂಕಗಳನ್ನು ಕೊಡ್ತಾ ಇಲ್ಲ. ನಾವು ಹಲವಾರು ಬಾರಿ ಭೇಟಿ ಮಾಡಿದ್ದೀವಿ, ಯಾವುದೇ ಪ್ರಯೋಜನ ಆಗಿಲ್ಲ. ಇದರ ಜೊತೆ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲೂ ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಸಾರ್ವಜನಿಕರು ದೂರುಗಳನ್ನು ಕೊಟ್ಟರೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಈ ಸಮಸ್ಯೆಗಳನ್ನು ಜಿಲ್ಲಾ ಪಂಚಾಯತ್ ಆಡಳಿತಾಧಿಕಾರಿ ಗಮನಕ್ಕೆ ತರುವ ಎಂದರೆ ಆಡಳಿತಾಧಿಕಾರಿ ನಮಗೆ ಸಿಗ್ತಾನೇ ಇಲ್ಲ. ಸಿಬ್ಬಂದಿಗಳನ್ನು ವಿಚಾರಿಸಿದರೆ ಬಂದಿಲ್ಲ ಎನ್ನುವ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ತಕ್ಷಣ ಸಿಇಒರವರು ಇದ್ರ ಬಗ್ಗೆ ಗಮನ ಹರಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಚಾಮರಾಜು ಆಗ್ರಹಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಆರನೇ ತಿಂಗಳಲ್ಲಿ ಪಿ ಸಿ ಜಾಫರ್ ಶರೀಫ್ ಅನ್ನೋರನ್ನ ಆಡಳಿತಾಧಿಕಾರಿಯಾಗಿ ನೇಮಿಸಿದ್ದಾರೆ. ಅವರು ಒಂದೆರಡು ಸರ್ಕಾರದ ಸಭೆಗಳಿಗೆ ಬಿಟ್ಟರೆ ಜನಗಳ ಕೈಗೆ ಯಾವತ್ತೂ ಸಿಕ್ಕಿಲ್ಲ. ನಾವು ಹಲವಾರು ಸತಿ ಇಲ್ಲಿ ತಿಂಗಳಿಗೆ ಇಲ್ಲ ಅಂದ್ರೆ ಬಂದು ನೋಡ್ತಾ ಇರ್ತೀವಿ. ಇಲ್ಲಿ ಏನು ಜನಗಳದ್ದು ಕೇಸ್ ಇದೆ, ಆ ಕೇಸ್ಗೂ ಕೂಡ ಅವರು ಯಾವುದೇ ಡೇಟ್ಗಳನ್ನ ಕೊಡ್ತಾ ಇಲ್ಲ. ಇಲ್ಲಿರುವಂಥ ಸಿಬ್ಬಂದಿಗಳು ಮುಂದೆ ಮುಂದಕ್ಕೆ ಡೇಟ್ಗಳನ್ನ ಹಾಕ ಹೋಗ್ತಾ ಇದ್ದಾರೆ. ತಾಲೂಕ್ ಪಂಚಾಯಿತಿಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಸಂಪೂರ್ಣವಾಗಿ ಆಡಳಿತ ಕುಸಿದು ಬಿದ್ದಿದೆ. ಅಲ್ಲಿ ಯಾವುದೇ ಅಧಿಕಾರಿಗಳು ಯಾವುದೇ ದೂರು ಕೊಟ್ಟರು ಕೂಡ ಎಲ್ಲ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಈ ಬಗ್ಗೆ ಬಂದು ನಾವು ಆಡಳಿತಾಧಿಕಾರಿಗಳ ಗಮನಕ್ಕೆ ತರೋಣ ಅಂದರೆ ಈ ಜಿಲ್ಲಾ ಪಂಚಾಯತಿ ಆಡಳಿತಾಧಿಕಾರಿಗಳು ಪತ್ತೆನೇ ಇಲ್ಲ, ನಾಪತ್ತೆ ಆಗಿರೋ ರೀತಿ ಇಲ್ಲಿ ಯಾವಾಗಲೂ ಬಾಗ್ಲಾಕಿರ್ತದೆ. ಸಿಬ್ಬಂದಿಗಳು ಕೇಳಿದ್ರೆ ಬಂದಿಲ್ಲ ಬಂದಿಲ್ಲ ಅನ್ನೋ ಉತ್ತರವನ್ನು ಕೊಡ್ತಾರೆ. ಈ ಕೂಡಲೇ ಆಡಳಿತಾಧಿಕಾರರು ಯಾವತ್ತು ಬರ್ತಾರೆ, ಏನು ಬರ್ತಾರೆ ಅನ್ನೋದನ್ನ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಆಡಳಿತಾಧಿಕಾರಿಗಳಾದ ಪಿ ಸಿ ಜಾಫರ್ ಶರೀಫ್ ಸರ್ ಅವರು ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.